ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಬೇಹದ್ದಿನ ಸ್ಕಾಲರ್ಶಿಪ್ ಪಡೆಯಬೇಕಾದರೆ ಅಭ್ಯಾಸ ಮಾಡಿರಿ. ಒಬ್ಬ ತಂದೆಯ ವಿನಃ ಮತ್ತಾರ ನೆನಪು ಬರಬಾರದು. ಪ್ರಶ್ನೆ: ತಂದೆಗೆ ಮಕ್ಕಳಾದ ನಂತರವೂ ಸಹ ಒಂದು ವೇಳೆ ಖುಷಿ ಇಲ್ಲವೆಂದರೆ ಅದಕ್ಕೆ ಕಾರಣವೇನು? ಉತ್ತರ, ಫಸ್ಟ್ ಪಾಯಿಂಟು, ಬುದ್ಧಿಯಲ್ಲಿ ಪೂರ್ತಿ ಜ್ಞಾನ ಇರುವುದಿಲ್ಲ. ಎರಡನೇದಾಗಿ, ತಂದೆಯನ್ನು ಯಥಾರ್ಥವಾಗಿ ನೆನಪು ಮಾಡುವುದಿಲ್ಲ. ನೆನಪು ಮಾಡದೇ ಇರುವ ಕಾರಣದಿಂದಾಗಿ ಮಾಯ ಮೋಸ ಮಾಡಿಸುತ್ತೆ, ಅದಕ್ಕಾಗಿ ಖುಷಿ ಇರುವುದಿಲ್ಲ. ತಾವು ಮಕ್ಕಳ ಬುದ್ಧಿಯಲ್ಲಿ ನಶೆ ಇರಬೇಕು. ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ ಅಂದಾಗ ಸದಾ ಉಲ್ಲಾಸ, ಖುಷಿ ಇರಬೇಕು. ತಂದೆಯ ಆಸ್ತಿ ಏನಿದೆ, ಪವಿತ್ರತೆ, ಸುಖ ಮತ್ತು ಶಾಂತಿ, ಇದರಲ್ಲಿ ಪೂರ್ಣರಾಗಬೇಕು. ಆಗ ಖುಷಿ ಇರುವುದು. ಓಂ ಶಾಂತಿ. ಓಂ ಶಾಂತಿಯ ಅರ್ಥವನ್ನಂತೂ ತಾವು ಮಕ್ಕಳು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ನಾನು ಆತ್ಮನಾಗಿದ್ದೇನೆ, ಇದು ನನ್ನ ಶರೀರವಾಗಿದೆ, ಇದನ್ನು ಒಳ್ಳೆಯ ರೀತಿ ನೆನಪಿಟ್ಟುಕೊಳ್ಳಿ. ಭಗವಂತ ಎಂದರೆ ಆತ್ಮಗಳ ತಂದೆ ನಮಗೆ ಓದಿಸುತ್ತಿದ್ದಾರೆ. ಈ ರೀತಿ ಎಲ್ಲಾದರೂ ಎಂದಾದರೂ ಕೇಳಿದ್ದೀರಾ ಭಗವಂತ ಓದಿಸುವಂಥದ್ದು? ಅವರು ತಿಳ್ಕೊಳ್ತಾರೆ ಶ್ರೀಕೃಷ್ಣ ಓದಿಸ್ತಾರೆ ಎಂದು. ಆದರೆ ಅವರ ನಾಮ ರೂಪ ಅಂತೂ ಇದೆ ಅಲ್ವಾ? ಇವರಂತೂ ಓದಿಸುವಂತಹವರು ನಿರಾಕಾರ ತಂದೆಯಾಗಿದ್ದಾರೆ. ಆತ್ಮ ಕೇಳುತ್ತೆ, ಪರಮಾತ್ಮ ಹೇಳುತ್ತಾರೆ. ಇದು ಹೊಸ ಮಾತಾಯ್ತಲ್ವ? ವಿನಾಶವಂತೂ ಆಗ್ಲೇಬೇಕಾಗಿದೆ. ಒಂದನೇದಾಗಿ ವಿನಾಶಕಾಲ ವಿಪರೀತ ಬುದ್ಧಿ, ಎರಡನೇದಾಗಿ ವಿನಾಶಕಾಲ ಪ್ರೀತಿ ಬುದ್ಧಿ. ಮೊದಲು ತಾವು ಸಹ ಹೇಳ್ತಾ ಇದ್ರಿ, ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆ, ಕಲ್ಲಲ್ಲಿ ಮುಳ್ಳಲ್ಲಿ ಎಲ್ಲದರಲ್ಲೂ ಇದ್ದಾರೆ ಎಂದು. ಈ ಎಲ್ಲ ಮಾತುಗಳನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು. ಇದಂತೂ ತಿಳಿಸಲಾಗಿದೆ, ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ಆತ್ಮ ಎಂದಿಗೂ ಸಹ ಚಿಕ್ಕದು ದೊಡ್ಡದು ಆಗುವುದಿಲ್ಲ. ಇಷ್ಟು ಚಿಕ್ಕದಾಗಿರುವಂತಹ ಆತ್ಮ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದು ಪೂರ್ತಿ ಪಾತ್ರವನ್ನು ಅಭಿನಯಿಸುತ್ತೆ. ಆತ್ಮ ಶರೀರವನ್ನು ನಡೆಸುತ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಓದಿಸುತ್ತಿದ್ದಾರೆ ಅಂದಾಗ ಅವಶ್ಯವಾಗಿ ಶ್ರೇಷ್ಠ ಪದವಿ ಸಿಗುವುದು. ಆತ್ಮವೇ ವಿದ್ಯಾಭ್ಯಾಸ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತದೆ. ಆತ್ಮನನ್ನು ಯಾರೂ ನೋಡಲಾಗುವುದಿಲ್ಲ. ಬಹಳ ಪ್ರಯತ್ನ ಪಡ್ತಾರೆ ಆತ್ಮನನ್ನು ನೋಡಲಿಕ್ಕೆ, ಹೇಗೆ ಬರುತ್ತೆ, ಎಲ್ಲಿಂದ ಹೊರ ಹೋಗುತ್ತೆ ಅಂತ, ಆದರೆ ಗೊತ್ತಾಗುವುದಿಲ್ಲ.
ಈ ರೀತಿ ಒಂದ್ ವೇಳೆ ಸಾಕ್ಷಾತ್ಕಾರ ಆದ್ರೂ ಕೂಡ ನೋಡಿದ್ರೂ ಕೂಡ ಅರ್ಥ ಆಗೋದಿಲ್ಲ. ಇಲ್ಲಂತೂ ತಾವು ತಿಳ್ಕೊಂಡಿದ್ದೀರಾ ಆತ್ಮ ಶರೀರದಲ್ಲಿ ನಿವಾಸ ಮಾಡುತ್ತೆ. ಆತ್ಮವೇ ಬೇರೆ, ಶರೀರವೇ ಬೇರೆ. ಆತ್ಮ ಚಿಕ್ಕದು ದೊಡ್ಡದು ಆಗುವುದಿಲ್ಲ. ಈ ಜೀವ ಅಂದ್ರೆ ಶರೀರ ಚಿಕ್ಕದರಿಂದ ದೊಡ್ಡದಾಗತ್ತೆ. ಆತ್ಮವೇ ಪತಿತ ಮತ್ತು ಪಾವನ ಆಗತ್ತೆ. ಆತ್ಮ ಅವಿನಾಶಿಯಾಗಿದೆ. ಆತ್ಮವೇ ತಂದೆಯನ್ನು ಕರೆಯುತ್ತದೆ, ಏ ಪತಿತ ಆತ್ಮರನ್ನ ಪಾವನ ಮಾಡುವಂತಹ ತಂದೆಯೇ ಬನ್ನಿ ಎಂದು. ಇದನ್ನು ಸಹ ತಿಳಿಸಲಾಗಿದೆ, ಎಲ್ಲ ಆತ್ಮರು ಸೀತೆಯರಾಗಿದ್ದೀರಾ, ಮತ್ತೆ ಶಿವ ತಂದೆ ರಾಮ ಆಗಿದ್ದಾರೆ, ಅವರೊಬ್ಬರೇ ಆಗಿದ್ದಾರೆ. ಮತ್ತೆ ಎಲ್ಲರನ್ನೂ ಸಹ ಕರೆದುಕೊಂಡು ಹೋಗುತ್ತಾರೆ ತಂದೆ. ಅವರೇನು ಹೇಳ್ತಾರೆ, ಎಲ್ಲರಿಗೂ ಹೇಳ್ಬಿಡ್ತಾರೆ, ಅಂದ್ರೆ ಭಗವಂತ ಎಲ್ಲರಲ್ಲೂ ಇದ್ದಾರೆ ಅಂತ ಹೇಳ್ಬಿಟ್ಟು. ಈಗ ಎಲ್ಲರಲ್ಲೂ ಶಿವತಂದೆ ಹೇಗೆ ಪ್ರವೇಶ ಮಾಡಲು ಸಾಧ್ಯ? ಇದು ಬುದ್ಧಿಯಲ್ಲಿ ಉಲ್ಟಾ ಜ್ಞಾನ ಇರುವ ಕಾರಣದಿಂದಾಗಿ ಎಲ್ಲರೂ ಕೆಳಗೆ ಬೀಳುತ್ತಲೇ ಬಂದಿದ್ದಾರೆ. ಏಕೆಂದರೆ ತಂದೆಗೆ ಬಹಳ ನಿಂದನೆ ಮಾಡಿದ್ದಾರೆ, ಪಾಪವನ್ನ ಮಾಡುತ್ತಿದ್ದಾರೆ, ಎಷ್ಟೆಲ್ಲ ಏರುಪೇರು ಮಾಡ್ತಿರ್ತಾರೆ. ತಂದೆಗೆ ಬಹಳ ನಿಂದನೆ ಮಾಡಿದ್ದಾರೆ. ಮಕ್ಕಳು ಎಂದಾದರೂ ತಂದೆಯ ನಿಂದನೆ ಮಾಡುತ್ತಾರೆಯೇ? ಆದರೆ ಈ ಕಾಲದಲ್ಲಿ ಎಲ್ಲರೂ ಕೆಟ್ಟು ಹೋಗಿದ್ದಾರೆ, ತಂದೆಗೂ ಸಹ ನಿಂದನೆ ಮಾಡುತ್ತಾರೆ. ಇಲ್ಲಂತೂ ಬೇಹದ್ದಿನ ತಂದೆ, ಆತ್ಮವೇ ಬೇಹದ್ದಿನ ತಂದೆಯ ನಿಂದನೆ ಮಾಡತ್ತೆ. ಬಾಬಾ ನೀವು ಕಚ್ಚಾವತಾರ ಮಚ್ಚಾವತಾರದಲ್ಲಿದ್ದೀರಾ ಎಂದು. ಕೃಷ್ಣನಿಗೂ ನಿಂದನೆ ಮಾಡುತ್ತಾರೆ. ರಾಣಿಯರನ್ನ ಓಡಿಸ್ಕೊಂಡು ಹೋದ್ರು, ಅದು ಮಾಡಿದ್ರು, ಹೀಗೆ ಮಾಡಿದ್ರು, ಬೆಣ್ಣೆ ಕದ್ರು ಅಂತ ಹೇಳಿ. ಈಗ ಬೆಣ್ಣೆಯನ್ನ ಕದಿಯುವಂತಹ ಅಗತ್ಯವಾದ್ರೂ ಅವ್ರಿಗೇನಿದೆ? ಸತ್ಯುಗದಲ್ಲಿ ಏನು ಕಡಿಮೆ ಇರುತ್ತೆ ಕದೀಲಿಕ್ಕೋಸ್ಕರ? ಎಷ್ಟು ತಮೋಪ್ರಧಾನ ಬುದ್ಧಿ ಉಳ್ಳವರಾಗಿದ್ದಾರೆ, ಎಲ್ಲರ ನಿಂದನೆ ಮಾಡ್ತಿರ್ತಾರೆ. ತಂದೆ ಹೇಳುತ್ತಾರೆ, ನಾನು ಬಂದು ನಿಮ್ಮನ್ನು ಪಾವನರನ್ನಾಗಿ ಮಾಡುವಂತಹ ಯುಕ್ತಿಯನ್ನ ಹೇಳ್ಕೊಡ್ತೇನೆ. ತಂದೆಯೇ ಪತಿತ ಪಾವನ ಸರ್ವಶಕ್ತಿವಂತ ಅಥಾರಿಟಿಯಾಗಿದ್ದಾರೆ. ಹೇಗೆ ಸಾಧು ಸಂತರಿದ್ದಾರೆ, ಅವರಿಗೆ ಶಾಸ್ತ್ರಗಳ ಅಥಾರಿಟಿ ಎಂದು ಹೇಳುತ್ತಾರೆ. ಶಂಕರಾಚಾರ್ಯರಿಗೂ ಸಹ ವೇದ ಶಾಸ್ತ್ರಗಳ ಅಥಾರಿಟಿ ಎಂದು ಹೇಳುತ್ತಿದ್ರು. ಅವ್ರಿಗೆಷ್ಟು ಆಡಂಬರ ಇತ್ತು, ಎಷ್ಟು ಮಹಿಮೆ ಇತ್ತು. ಶಿವಾಚಾರ್ಯಂದು ಅಷ್ಟು ಆಡಂಬರವೇ ಇಲ್ಲ. ಇವರ ಜೊತೆಯಲ್ಲಿ ಯಾವುದೇ ರೀತಿಯಾದಂತಹ ವ್ಯತ್ಯಾಸ ಆಗುವಂತಹದ್ದಿಲ್ಲ ಶಿವಾಚಾರ್ಯನ ಜೊತೆಯಲ್ಲಿ. ಇವರಂತೂ ಕೂತ್ಕೊಂಡು ಎಲ್ಲ ವೇದ ಶಾಸ್ತ್ರಗಳ ಸಾರವನ್ನ ತಿಳಿಸ್ಕೊಡ್ತಾರೆ. ಒಂದ್ ವೇಳೆ ಶಿವತಂದೆಯ ಆಡಂಬರವು ತೋರಿಸಿದ್ದೆ ಆದರೆ ಮೊದಲು ಬ್ರಹ್ಮ ಬಾಬರವರ ಆಡಂಬರ ಬೇಕಾಗತ್ತೆ, ಆದ್ರೆ ಆ ರೀತಿ ಇಲ್ಲ. ತಂದೆ ಹೇಳುತ್ತಾರೆ, ನಾನಂತೂ ನೀವು ಮಕ್ಕಳಿಗೆ ಸೇವಾದಾರಿಯಾಗಿದ್ದೇನೆ.
ತಂದೆ ಇವರಲ್ಲಿ ಪ್ರವೇಶ ಮಾಡಿ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ತಾವು ಪತಿತರಾಗಿದ್ದೀರಾ, ತಾವು ಪಾವನರಾಗಿ ಮತ್ತೆ ಎಂಬತ್ನಾಲ್ಕು ಜನ್ಮಗಳ ನಂತರ ಪತಿತವಾಗಿದ್ದೀರಾ. ಇವರದೇ ಭೂಗೋಳ ಚರಿತ್ರೆ ಪುನಃ ಪುನರಾವರ್ತನೆ ಆಗುವುದು. ಇವರೇ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದುಕೊಳ್ಳುತ್ತಾರೆ. ಮತ್ತೆ ಸತೋ ಪ್ರಧಾನರಾಗುವ ಯುಕ್ತಿಯನ್ನು ಕೂಡ ಅವರಿಗೆ ತಿಳಿಸಲಾಗುವುದು. ಶಿವ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಬ್ರಹ್ಮರವರ ಮೂಲಕ ಎಲ್ಲ ವೇದ ಶಾಸ್ತ್ರಗಳ ಸಾರವನ್ನ ತಿಳಿಸ್ಕೊಡ್ತಾರೆ. ಚಿತ್ರಗಳಲ್ಲಿ ಬ್ರಹ್ಮರವರ ಕೈಯಲ್ಲಿ ಶಾಸ್ತ್ರವನ್ನ ತೋರಿಸಿದ್ದಾರೆ. ಆದರೆ ವಾಸ್ತವದಲ್ಲಿ ಶಾಸ್ತ್ರಗಳ ಮಾತೇ ಇಲ್ಲ. ಈ ತಂದೆಯ ಬಳಿಯೂ ಶಾಸ್ತ್ರವಿಲ್ಲ, ಶಿವತಂದೆಯ ಬಳಿಯೂ ಇಲ್ಲ, ಬ್ರಹ್ಮ ತಂದೆಯ ಬಳಿಯೂ ಇಲ್ಲ, ನಿಮ್ಮ ಬಳಿಯೂ ಇಲ್ಲ. ಇದಂತೂ ನಿಮ್ಗೆ ನಿತ್ಯ ಹೊಸ ಹೊಸ ಮಾತುಗಳನ್ನ ತಿಳಿಸ್ಕೊಡ್ಲಾಗತ್ತೆ. ಶಿವತಂದೆ ಇಲ್ಲಿ ತಿಳಿಸ್ಕೊಡ್ತಾರೆ. ಇವರು ಸಹ ತಿಳ್ಕೊಂಡಿದ್ದಾರೆ ಅದೆಲ್ಲ ಭಕ್ತಿ ಮಾರ್ಗದ ಶಾಸ್ತ್ರಗಳು. ಶಿವತಂದೆ ಹೇಳುತ್ತಾರೆ, ನಾನು ಯಾವುದೇ ವೇದ ಶಾಸ್ತ್ರಗಳನ್ನ ಹೇಳುವುದಿಲ್ಲ. ನಾನಂತೂ ನಿಮಗೆ ಬಾಯಿಂದ ಜ್ಞಾನವನ್ನ ತಿಳಿಸ್ತೇನೆ, ರಾಜಯೋಗವನ್ನ ಕಲಿಸ್ತಾ ಇದ್ದೇನೆ. ಮತ್ತೆ ಭಕ್ತಿ ಮಾರ್ಗದಲ್ಲಿ ಗೀತೆ ಎಂದು ಹೆಸರಿಟ್ಟರು. ನನ್ನ ಬಳಿ ಅಥವಾ ನಿಮ್ಮ ಬಳಿ ಯಾವುದೇ ಗೀತೆ ಏನಾದರೂ ಇದೆಯೇನು? ಇದಂತೂ ವಿದ್ಯಾಭ್ಯಾಸ. ವಿದ್ಯಾಭ್ಯಾಸದಲ್ಲಿ ಅಧ್ಯಾಯ, ಶ್ಲೋಕ ಅದೆಲ್ಲ ಇರುವುದಿಲ್ಲ. ನಾನು ತಾವು ಮಕ್ಕಳಿಗೆ ಓದಿಸುತ್ತಿದ್ದೇನೆ, ಕಲ್ಪ ಕಲ್ಪವೂ ಸಹ ಇದೇ ರೀತಿ ಓದಿಸುತ್ತೇನೆ. ಎಷ್ಟು ಸಹಜ ಮಾತನ್ನ ತಂದೆ ತಿಳಿಸುತ್ತಿದ್ದಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಈ ಶರೀರವಂತೂ ಮಣ್ಣಾಗುವುದು, ಆತ್ಮ ಅವಿನಾಶಿಯಾಗಿದೆ. ಶರೀರವಂತೂ ಗಳಿಗೆ ಗಳಿಗೆಗೂ ಸುಡುವುದು ಅಂದ್ರೆ ಜನ್ಮ ಜನ್ಮಗಳು ಸುಡಲಾಗತ್ತೆ. ಶರೀರವನ್ನ ಆತ್ಮ ಹೋಯ್ತು ಅಂದ್ರೆ ಮತ್ತೆ ಶರೀರ ಸುಟ್ಟಾಕ್ತಾರೆ, ಮತ್ತೆ ಜನ್ಮ ಪಡ್ಕೊಳ್ಳುತ್ತೆ, ಮತ್ತೆ ಆ ಶರೀರದಿಂದ ಬಿಟ್ಟು ಹೋಯ್ತು ಅಂದ್ರೆ ಸುಡಬೇಕಾಗತ್ತೆ. ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನ ಪಡ್ಕೊಳ್ಳುತ್ತೆ. ತಂದೆ ಹೇಳುತ್ತಾರೆ, ನಾನಂತೂ ಒಂದೇ ಬಾರಿ ಬರ್ತೇನೆ, ಶಿವರಾತ್ರಿಯನ್ನು ಆಚರಿಸಲಾಗತ್ತೆ. ವಾಸ್ತವದಲ್ಲಿ ಶಿವ ಜಯಂತಿ ಎಂದಿರಬೇಕು. ಆದರೆ ಜಯಂತಿ ಎಂದು ಹೇಳುವುದರಿಂದ ತಾಯಿಯ ಗರ್ಭದಿಂದ ಜನ್ಮವಾಗುವುದು, ಆದ್ದರಿಂದ ಶಿವರಾತ್ರಿ ಎಂದು ಹೇಳಲಾಗುವುದು. ದ್ವಾಪರ ಕಲಿಯುಗದ ರಾತ್ರಿಯಲ್ಲಿ ನನ್ನನ್ನು ಹುಡುಕುತ್ತಿರುತ್ತಾರೆ. ಹೇಳ್ತಾರೆ ಸರ್ವವ್ಯಾಪಿ ಎಂದು. ನಿಮ್ಮಲ್ಲೂ ಭಗವಂತ ಇದ್ದಾರೆ, ನಮ್ಮಲ್ಲೂ ಭಗವಂತ ಇದ್ದಾರೆ. ಈ ರೀತಿ ಯಾಕೆ ಪೆಟ್ಟು ತಿಂತಿರ್ತಾರೆ? ಏಕದಂ ಹೇಗೆ ದೇವತೆಗಳಿಂದ ಆಸುರಿ ಸಂಪ್ರದಾಯದವರಾಗುತ್ತಾರೆ? ದೇವತೆಗಳು ಎಂದಾದರೂ ಶರಾಬ್ ಕುಡಿತಾರೆಯೇ? ಅದೇ ಆತ್ಮಗಳು ಮತ್ತೆ ಬಿದ್ದು ಹೋಗ್ತಾರೆ ಅಂದಾಗ ಶರಾಬ್ ಕುಡಿಲಿಕ್ಕೆ ಶುರು ಮಾಡ್ತಾರೆ. ತಂದೆ ಹೇಳುತ್ತಾರೆ, ಈಗ ಈ ಹಳೆಯ ಪ್ರಪಂಚದ ವಿನಾಶ ಅವಶ್ಯವಾಗಿ ಆಗಲೇಬೇಕು. ಹಳೆಯ ಪ್ರಪಂಚದಲ್ಲಿ ಅನೇಕ ಧರ್ಮಗಳಿವೆ. ಹೊಸ ಪ್ರಪಂಚದಲ್ಲಿ ಒಂದೇ ಧರ್ಮವಿರುವುದು. ಒಂದರಿಂದ ಅನೇಕ ಧರ್ಮಗಳಾಗುತ್ತವೆ, ಅನಂತರ ಒಂದೇ ಧರ್ಮ ಅವಶ್ಯವಾಗಿ ಆಗುವುದು. ಮನುಷ್ಯರು ಹೇಳುತ್ತಾರೆ ಕಲಿಯುಗ ಇನ್ನು ನಲವತ್ತು ಸಾವಿರ ವರ್ಷಗಳ ಕಾಲ ಇರುತ್ತೆ ಎಂದು. ಇದಕ್ಕೆ ಹೇಳಲಾಗುತ್ತೆ ಘೋರ ಅಂಧಕಾರವೆಂದು. ಜ್ಞಾನ ಸೂರ್ಯ ಪ್ರಕಟವಾದರೂ ಅಜ್ಞಾನದ ಅಂಧಕಾರ ವಿನಾಶವಾಯಿತು. ಮನುಷ್ಯರಲ್ಲಿ ಬಹಳ ಅಜ್ಞಾನವಿದೆ. ತಂದೆ ಜ್ಞಾನ ಸೂರ್ಯ ಆಗಿದ್ದಾರೆ. ಜ್ಞಾನ ಸಾಗರ ತಂದೆ ಬರ್ತಾರೆ. ಭಕ್ತಿ ಮಾರ್ಗದ ಅಜ್ಞಾನ ಅಳಸಿ ಹೋಗುವುದು. ತಾವು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಪವಿತ್ರರಾಗುತ್ತೀರಾ, ತುಕ್ಕು ಬಿಟ್ಟು ಹೋಗುವುದು. ಇದಾಗಿದೆ ಯೋಗ ಅಗ್ನಿ. ಕಾಮ ಅಗ್ನಿ ಕಪ್ಪಾಗಿ ಮಾಡುತ್ತದೆ, ವಿಕಾರಿಗಳನ್ನಾಗಿ ಮಾಡುತ್ತದೆ. ಯೋಗ ಅಗ್ನಿ ಅಂದ್ರೆ ಅರ್ಥ ಶಿವ ತಂದೆಯ ನೆನಪು ಸುಂದರರನ್ನಾಗಿ ಪಾವನರನ್ನಾಗಿ ಮಾಡುತ್ತದೆ. ಶ್ರೀಕೃಷ್ಣನಿಗೆ ಹೆಸರಿಡಲಾಗಿದೆ ಶ್ಯಾಮ ಸುಂದರ ಎಂದು. ಆದರೆ ಅರ್ಥವನ್ನ ಯಾರು ತಿಳಿದುಕೊಂಡಿಲ್ಲ. ತಂದೆಯೇ ಬಂದು ಅರ್ಥವನ್ನು ತಿಳಿಸುತ್ತಾರೆ. ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಎಷ್ಟು ಸುಂದರರಿದ್ದೀರಿ. ಆತ್ಮ ಪವಿತ್ರ ಸುಂದರವಾಗಿದ್ದಾಗ ಶರೀರವೂ ಸಹ ಪವಿತ್ರ ಸುಂದರವಾಗಿರುವುದು ಸಿಗುತ್ತದೆ. ಅಲ್ಲಿ ಎಷ್ಟು ಧನ ದೌಲತ್ತೆಲ್ಲವೂ ಹೊಸದಿರತ್ತೆ. ಹೊಸ ಭೂಮಿಯೇ ನಂತರ ಹಳೆಯದಾಗತ್ತೆ. ಈಗ ಈ ಹಳೆಯ ಪ್ರಪಂಚದ ವಿನಾಶ ಅವಶ್ಯವಾಗಿ ಆಗಬೇಕು. ಎಲ್ಲ ತಯಾರಿಗಳು ಚೆನ್ನಾಗಿ ನಡೆಯುತ್ತಿದೆ ವಿನಾಶಕ್ಕಾಗಿ. ಭಾರತವಾಸಿಗಳು ಅಷ್ಟು ತಿಳಿದುಕೊಂಡಿಲ್ಲ, ಎಷ್ಟು ಅವ್ರು ತಿಳ್ಕೊಳ್ತಾರೆ ನಾವು ನಮ್ಮ ಕುಲದ ವಿನಾಶ ಮಾಡುತ್ತಿದ್ದೇವೆ ಎಂದು. ಯಾರಾದರೂ ಪ್ರೇರಕರಿದ್ದಾರೆ ಅಂತ ತಿಳ್ಕೊಳ್ತಾರೆ. ಸೈನ್ಸಿನ ಮೂಲಕ ನಾವು ನಮ್ಮ ವಿನಾಶವನ್ನೇ ಮಾಡಿಕೊಳ್ಳುತ್ತೇವೆ. ಇದನ್ನು ಸಹ ತಿಳ್ಕೊಳ್ತಾರೆ. ಕ್ರೈಸ್ತನಿಗಿಂತ ಮೂರು ಸಾವಿರ ವರ್ಷಗಳಿಗೆ ಮೊದಲು ಸ್ವರ್ಗವಿತ್ತು. ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಭಾರತವೇ ಪ್ರಾಚೀನವಾಗಿತ್ತು. ಈ ರಾಜಯೋಗದಿಂದ ಲಕ್ಷ್ಮೀನಾರಾಯಣರು ಈ ರೀತಿ ಆಗಿದ್ದರು. ಮತ್ತೆ ರಾಜಯೋಗವನ್ನ ತಂದೆಯೇ ಕಲಿಸುತ್ತಾರೆ, ಸನ್ಯಾಸಿಗಳು ಕಲಿಸಲು ಸಾಧ್ಯವಿಲ್ಲ. ಈ ಕಾಲದಲ್ಲಿ ಎಷ್ಟು ಮೋಸ ಇದೆ. ಹೊರಗಡೆ ಹೋಗಿ ಹೇಳುತ್ತಾರೆ ನಾವು ಭಾರತದ ಪ್ರಾಚೀನ ರಾಜಯೋಗವನ್ನ ಕಲಿಸ್ತೀವಿ ಎಂದು. ಮತ್ತೆ ಹೇಳ್ತಾರೆ ಮೊಟ್ಟೆ ತಿನ್ನಿ, ಶರಾಬೆಲ್ಲ ಕುಡಿಯಿರಿ, ಏನಾದರೂ ಮಾಡಿ ಅಂತ ಹೇಳಿ. ಈಗ ಹೇಗೆ ಅಂಥವರು ರಾಜಯೋಗವನ್ನು ಕಲಿಸಲು ಸಾಧ್ಯ? ಮನುಷ್ಯರನ್ನು ದೇವತೆಗಳನ್ನಾಗಿ ಹೇಗೆ ಮಾಡುತ್ತಾರೆ? ತಂದೆ ತಿಳಿಸುತ್ತಾರೆ, ಆತ್ಮ ಎಷ್ಟು ಶ್ರೇಷ್ಠ ಇದೆ. ಮತ್ತೆ ಪುನರ್ಜನ್ಮ ತಗೊಳ್ತಾ ತಗೊಳ್ತಾ ಸತೋ ಪ್ರಧಾನದಿಂದ ತಮೋ ಪ್ರಧಾನವಾಗಿದೆ. ಈಗ ತಾವು ಪುನಃ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದೀರಾ. ಅಲ್ಲಿ ಬೇರೆ ಯಾವುದೇ ಧರ್ಮ ಇರುವುದಿಲ್ಲ.
ಈಗ ತಂದೆ ಹೇಳುತ್ತಾರೆ, ನರಕದ ವಿನಾಶ ಅವಶ್ಯವಾಗಿ ಆಗಬೇಕು. ಇಲ್ಲಿಯವರೆಗೆ ಯಾರೆಲ್ಲ ಬಂದಿದ್ದಾರೆ ಅವರು ಪುನಃ ಸ್ವರ್ಗದಲ್ಲಿ ಅವಶ್ಯವಾಗಿ ಹೋಗುತ್ತಾರೆ. ಶಿವ ತಂದೆಯ ಜ್ಞಾನ ಸ್ವಲ್ಪ ಕೇಳಿದ್ರು ಅಂದ್ರೂ ಸ್ವರ್ಗದಲ್ಲಿ ಹೋಗ್ತಾರೆ. ಮತ್ತೆ ಎಷ್ಟು ವಿದ್ಯಾಭ್ಯಾಸ ಮಾಡ್ತಾರೆ, ತಂದೆಯನ್ನು ನೆನಪು ಮಾಡ್ತಾರೆ, ಅಷ್ಟು ಶ್ರೇಷ್ಠ ಪದವಿಯನ್ನ ಪಡೆಯುತ್ತಾರೆ. ಈಗ ವಿನಾಶ ಕಾಲ ಅಂತೂ ಎಲ್ಲರಿಗಾಗಿ ಇದೆ. ವಿನಾಶಕಾಲೇ ಪ್ರೀತಿ ಬುದ್ಧಿ ಉಳ್ಳವರು ಯಾರಿರ್ತಾರೆ, ತಂದೆಯ ವಿನಃ ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲ, ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇದಕ್ಕೆ ಹೇಳಲಾಗತ್ತೆ ಬೇಹದ್ದಿನ ಸ್ಕಾಲರ್ಶಿಪ್. ಇದರಲ್ಲಿ ರೇಸ್ ಮಾಡಬೇಕು. ಇದಾಗಿದೆ ಈಶ್ವರಿಯ ಲಾಟರಿ. ಒಂದಂತೂ ತಂದೆಯ ನೆನಪು ಮಾಡಬೇಕು, ಎರಡನೆಯದಾಗಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಮತ್ತು ರಾಜ ರಾಣಿ ಆಗಬೇಕಾದರೆ ಪ್ರಜೆಗಳನ್ನು ತಯಾರು ಮಾಡಬೇಕು. ಕೆಲವರಂತೂ ಬಹಳಷ್ಟು ಜನ ಪ್ರಜೆಗಳನ್ನ ತಯಾರು ಮಾಡುತ್ತಾರೆ, ಇನ್ನು ಕೆಲವರು ಕಡಿಮೆ. ಪ್ರಜೆಗಳು ತಯಾರಾಗ್ತಾರೆ ಸರ್ವೀಸಿಂದ. ಮ್ಯೂಸಿಯಂ ಪ್ರದರ್ಶನಿಯಲ್ಲಿ ಬಹಳಷ್ಟು ಜನ ಪ್ರಜೆಗಳು ತಯಾರಾಗುತ್ತಾರೆ. ಈ ಸಮಯದಲ್ಲಿ ತಾವು ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ. ಸೂರ್ಯವಂಶಿ ಚಂದ್ರವಂಶಿ ಮನೆತನದಲ್ಲಿ ಹೊರಟು ಹೋಗುತ್ತೀರಾ. ಇದಾಗಿದೆ ನಿಮ್ಮ ಬ್ರಾಹ್ಮಣರ ಕುಲ. ತಂದೆ ಬ್ರಾಹ್ಮಣ ಕುಲವನ್ನ ದತ್ತು ಮಾಡಿಕೊಂಡು ಅವರಿಗೆ ಓದಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಒಂದು ಕುಲ ಮತ್ತು ಎರಡು ಮನೆತನಗಳನ್ನ ತಯಾರು ಮಾಡುತ್ತೇನೆ. ಸೂರ್ಯವಂಶಿ ಮಹಾರಾಜ ಮಹಾರಾಣಿ, ಚಂದ್ರವಂಶಿ ರಾಜ ರಾಣಿ. ಇವರಿಗೆ ಹೇಳಲಾಗತ್ತೆ ಡಬಲ್ ಕಿರೀಟಧಾರಿಗಳು. ಅನಂತರ ಯಾವಾಗ ವಿಕಾರಿ ರಾಜರಾಗ್ತಾರೆ ಆಗ ಅವರಿಗೆ ಪ್ರಕಾಶದ ಪವಿತ್ರತೆಯ ಕಿರೀಟ ಇರುವುದಿಲ್ಲ. ಆ ಡಬಲ್ ಕಿರೀಟಧಾರಿಗಳ ಮಂದಿರವನ್ನ ತಯಾರು ಮಾಡಿ ಅವರಿಗೆ ಪೂಜೆ ಮಾಡುತ್ತಾರೆ. ಪವಿತ್ರರ ಮುಂದೆ ಹೋಗಿ ಅಪವಿತ್ರರು ತಲೆ ಬಾಗುತ್ತಾರೆ. ಸತ್ಯಯುಗದಲ್ಲಿ ಈ ಎಲ್ಲ ಮಾತುಗಳು ಇರುವುದಿಲ್ಲ. ಅದಿರುವುದೇ ಪಾವನ ಪ್ರಪಂಚ, ಅಲ್ಲಿ ಪತಿತರಿರುವುದಿಲ್ಲ. ಅದಕ್ಕೆ ಹೇಳಲಾಗತ್ತೆ ಸುಖಧಾಮ, ನಿರ್ವಿಕಾರಿ ಪ್ರಪಂಚ ಎಂದು. ಇದಕ್ಕೆ ಹೇಳಲಾಗತ್ತೆ ವಿಕಾರಿ ಪ್ರಪಂಚ. ಒಬ್ಬರು ಪಾವನರಿಲ್ಲ. ಸನ್ಯಾಸಿಗಳು ಮನೆ ಮಠವನ್ನ ಬಿಟ್ಟು ಹೋಗುತ್ತಾರೆ. ರಾಜ ಗೋಪಿಚಂದನ ಉದಾಹರಣೆಯೂ ಇದೆ ಅಲ್ವಾ? ತಮಗೆ ಗೊತ್ತು, ಯಾವುದೇ ಮನುಷ್ಯರು ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಗತಿ ಸದ್ಗತಿ ಕೊಡಲು ಸಾಧ್ಯವಿಲ್ಲ. ಸರ್ವರ ಸದ್ಗತಿ ದಾತ ತಂದೆಯಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಬಂದು ಎಲ್ಲರನ್ನ ಪಾವನ ಮಾಡುತ್ತೇನೆ. ಒಂದಂತೂ ಪವಿತ್ರರಾಗಿ ಶಾಂತಿಧಾಮದಲ್ಲಿ ಹೊರಟೋಗ್ಬೇಕು, ಮತ್ತೆ ಎರಡನೆಯದಾಗಿ ಪವಿತ್ರರಾಗಿ ಸುಖಧಾಮದಲ್ಲಿ ಹೋಗ್ಬೇಕು. ಇದಾಗಿದೆ ಅಪವಿತ್ರ ದುಃಖಧಾಮ. ಸತ್ಯಯುಗದಲ್ಲಿ ಕಾಯಿಲೆಗಳೇ ಬರುವುದಿಲ್ಲ.
ತಾವು ಆ ಸುಖಧಾಮಕ್ಕೆ ಮಾಲೀಕರಿದ್ದೀರಿ. ನಂತರ ರಾವಣ ರಾಜ್ಯದಲ್ಲಿ ದುಃಖಧಾಮಕ್ಕೆ ಮಾಲೀಕರಾಗಿದ್ದೀರಾ. ತಂದೆ ಹೇಳುತ್ತಾರೆ, ಕಲ್ಪ ಕಲ್ಪವೂ ತಾವು ನನ್ನ ಶ್ರೇಷ್ಠ ಮತದಂತೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತೀರಾ, ಹೊಸ ಪ್ರಪಂಚದ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ, ಮತ್ತೆ ಪತಿತ ನರಕವಾಸಿಗಳಾಗುತ್ತೀರಾ. ದೇವತೆಗಳೇ ಮತ್ತೆ ವಿಕಾರಿಗಳಾಗುತ್ತಾರೆ, ವಾಮ ಮಾರ್ಗದಲ್ಲಿ ಬೀಳುತ್ತಾರೆ. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳಿಗೆ ತಂದೆಯೇ ಬಂದು ಪರಿಚಯವನ್ನ ಕೊಡುತ್ತಿದ್ದಾರೆ. ನಾನು ಒಂದೇ ಬಾರಿ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುತ್ತೇನೆ, ಯುಗ ಯುಗದಲ್ಲೂ ನಾನು ಬರುವುದಿಲ್ಲ. ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ, ಯುಗ ಯುಗ ಅಲ್ಲ. ಕಲ್ಪದ ಸಂಗಮದಲ್ಲಿ ಏಕೆ ಬರುತ್ತೇನೆ? ಏಕೆಂದರೆ ನರಕವನ್ನು ಸ್ವರ್ಗವನ್ನಾಗಿ ಮಾಡುತ್ತೇನೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬರುತ್ತೇನೆ. ಕೆಲವು ಮಕ್ಕಳು ಬರೆಯುತ್ತಾರೆ, ಬಾಬಾ ನಮಗೆ ಖುಷಿಯೇ ಇರುವುದಿಲ್ಲ, ಉಲ್ಲಾಸವೇ ಇರುವುದಿಲ್ಲ ಎಂದು. ಬಾಬಾ ಹೇಳುತ್ತಾರೆ, ಅರೇ ತಂದೆ ನಿಮ್ಮನ್ನ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂತಹ ತಂದೆಯನ್ನು ನೆನಪು ಮಾಡುತ್ತಾ ನಿಮಗೆ ಖುಷಿ ಇರುವುದಿಲ್ಲವೇ? ತಾವು ಪೂರ್ತಿ ನೆನಪು ಮಾಡುವುದಿಲ್ಲ, ಆಗ ಖುಷಿ ನಿಲ್ಲುವುದಿಲ್ಲ. ಪತಿಯನ್ನ ನೆನಪು ಮಾಡಿದ್ರೆ ಖುಷಿ ಆಗತ್ತೆ, ಅವರು ಪತಿತರನ್ನಾಗಿ ಮಾಡುತ್ತಾರೆ. ತಂದೆ ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡುತ್ತಾರೆ, ಅವರನ್ನು ನೆನಪು ಮಾಡಿ ಖುಷಿಯಾಗುವುದಿಲ್ಲವೇ? ತಂದೆಗೆ ಮಕ್ಕಳಾಗಿದ್ದೀರಾ, ಮತ್ತೆಯೂ ಸಹ ಹೇಳುತ್ತೀರಾ ಖುಷಿ ಇರಲ್ಲ ಅಂತ ಹೇಳಿ. ಅಂದಾಗ ಪೂರ್ತಿ ಜ್ಞಾನ ಬುದ್ಧಿಯಲ್ಲಿ ಇಲ್ಲ, ಆಗಲೇ ಖುಷಿಯೂ ಇರುವುದಿಲ್ಲ, ನೆನಪೇ ಮಾಡುವುದಿಲ್ಲ. ಆದ್ದರಿಂದ ಮಾಯೆ ಮೋಸ ಮಾಡಿಸುತ್ತದೆ. ಮಕ್ಕಳಿಗೆ ಎಷ್ಟು ಒಳ್ಳೆಯ ರೀತಿ ತಂದೆ ತಿಳಿಸುತ್ತಾರೆ, ಕಲ್ಪ ಕಲ್ಪವೂ ತಿಳಿಸುತ್ತಾರೆ. ಆತ್ಮರು ಯಾರೆಲ್ಲ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ ಅವರನ್ನ ಪಾರಸ ಬುದ್ಧಿ ಉಳ್ಳವರನ್ನಾಗಿ ತಂದೆ ಮಾಡುತ್ತಿದ್ದಾರೆ. ಜ್ಞಾನಪೂರ್ಣ ತಂದೆಯೇ ಬಂದು ಜ್ಞಾನ ಕೊಡುತ್ತಾರೆ. ಪ್ರತಿ ಮಾತಿನಲ್ಲಿ ತಂದೆ ಪೂರ್ಣರಾಗಿದ್ದಾರೆ. ಪ್ಯೂರಿಟಿಯಲ್ಲಿ ಪೂರ್ಣ, ಪ್ರೀತಿಯಲ್ಲಿ ಪೂರ್ಣ, ಜ್ಞಾನ ಸಾಗರ, ಸುಖ ಸಾಗರ, ಪ್ರೀತಿಯ ಸಾಗರ ಆಗಿದ್ದಾರೆ ಅಲ್ವಾ? ಅಂತಹ ತಂದೆಯಿಂದ ತಮಗೆ ಈ ಆಸ್ತಿ ಸಿಗುವುದು. ಈ ರೀತಿ ತಯಾರಾಗ್ಲಿಕ್ಕೋಸ್ಕರನೇ ತಾವು ಇಲ್ಲಿ ಬಂದಿದ್ದೀರಾ. ಬಾಕಿ ಅನೇಕ ಸತ್ಸಂಗಗಳೇನೆಲ್ಲ ಇದೆ ಅದು ಭಕ್ತಿ ಮಾರ್ಗದ್ದು, ಅದರಲ್ಲಿ ಮುಖ್ಯ ಗುರಿ ಉದ್ದೇಶವೇ ಇರುವುದಿಲ್ಲ. ತಾವಂತೂ ಹ್ಮ್ ಇಲ್ಲಿ ಬಂದಿದ್ದೀರಾ ವಿದ್ಯಾಭ್ಯಾಸ ಮಾಡಲು. ಇದಕ್ಕೆ ಗೀತಾ ಪಾಠಶಾಲೆ ಎಂದು ಹೇಳಲಾಗುವುದು, ವೇದ ಪಾಠಶಾಲೆ ಅಲ್ಲ. ಗೀತೆಯಿಂದ ನರನಿಂದ ನಾರಾಯಣ ಆಗುತ್ತೀರಾ. ಅವಶ್ಯವಾಗಿ ತಂದೆಯೇ ತಯಾರು ಮಾಡ್ತಾರೆ ಅಲ್ವಾ? ಮನುಷ್ಯರು ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡಲಾಗುವುದಿಲ್ಲ. ತಂದೆ ಬಾರಿ ಬಾರಿಗೂ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ತಾವು ದೇಹ ಅಲ್ಲ. ಆತ್ಮ ಹೇಳುತ್ತೆ, ನಾನು ಒಂದು ದೇಹವನ್ನು ಬಿಟ್ಟು ಮತ್ತೊಂದು ದೇಹವನ್ನು ಪಡೆದುಕೊಳ್ಳುತ್ತಿದ್ದೇನೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಹೇಗೆ ಶಿವ ತಂದೆಯ ಆಡಂಬರವಿಲ್ಲ, ಸೇವಾದಾರಿಯಾಗಿ ಮಕ್ಕಳಿಗೆ ಓದಿಸಲು ಬಂದಿದ್ದಾರೆ. ಹಾಗೆಯೇ ತಂದೆಯ ಸಮಾನ ಅಧಿಕಾರಿಗಳಾಗಿದ್ದರೂ ಸಹ ನಿರಹಂಕಾರಿಯಾಗಿರಬೇಕು. ಪಾವನರಾಗಿ ಪಾವನರನ್ನಾಗಿ ಮಾಡುವ ಸೇವೆ ಮಾಡಬೇಕು. ಎರಡನೇ ಪಾಯಿಂಟು, ವಿನಾಶ ಕಾಲದ ಸಮಯದಲ್ಲಿ ಈಶ್ವರೀಯ ಲಾಟರಿಯನ್ನು ಪಡೆಯಲು ಪ್ರೀತಿ ಬುದ್ಧಿವುಳ್ಳವರಾಗಿ ನೆನಪಿನಲ್ಲಿ ಇರುವ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುವ ರೇಸ್ ಮಾಡಬೇಕು. ವರದಾನ, ಶುದ್ಧ ಸಂಕಲ್ಪಗಳ ರೇಖೆಯ ಮೂಲಕ ಅಥವಾ ಮುತ್ತುಗೆಯ ಮೂಲಕ ಸುರಕ್ಷತೆಯ ಅನುಭವ ಮಾಡಿ ಮತ್ತು ಮಾಡಿಸುವಂತಹ ಶಕ್ತಿಶಾಲಿ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ, ಶಕ್ತಿಶಾಲಿ ಆತ್ಮ ಯಾರೆಂದರೆ ಯಾರು ದೃಢತೆಯ ಶಕ್ತಿಯ ಮೂಲಕ ಸೆಕೆಂಡಿಗಿಂತಲೂ ಕಡಿಮೆ ಸಮಯದಲ್ಲಿ ವ್ಯರ್ಥವನ್ನ ಸಮಾಪ್ತಿ ಮಾಡುತ್ತಾರೆ ಅವರೇ ಶಕ್ತಿಶಾಲಿ ಆತ್ಮರು. ಶುದ್ಧ ಸಂಕಲ್ಪಗಳ ಶಕ್ತಿಯನ್ನು ಗುರುತಿಸಿರಿ. ಒಂದು ಶುದ್ಧ ಸಂಕಲ್ಪ, ಶಕ್ತಿಶಾಲಿ ಸಂಕಲ್ಪ ಬಹಳ ಚಮತ್ಕಾರ ಮಾಡುತ್ತೆ. ಕೇವಲ ಯಾವುದೇ ದೃಢ ಸಂಕಲ್ಪ ಮಾಡಿದಾಗಲೂ ದೃಢತೆ ಸಫಲತೆಯನ್ನ ತರತ್ತೆ. ಎಲ್ಲರಿಗೋಸ್ಕರ ದೃಢ ಸಂಕಲ್ಪಗಳ ಬಂಧನ, ಮುತ್ತುಗೆ, ರೇಖೆಯನ್ನ ಈ ರೀತಿ ಬಂಧಿಸರೆ ಸ್ವಲ್ಪ ಬಲಹೀನರೇ ಆಗಬಹುದು. ಅವರಿಗೋಸ್ಕರವೂ ಕೂಡ ಈ ಮುತ್ತುಗೆ ಅಥವಾ ರೇಖೆ ಒಂದು ಛತ್ರ ಛಾಯೆ ಆಗಬೇಕು, ಸುರಕ್ಷತೆಯ ಸಾಧನ ಅಥವಾ ಕೋಟೆಯಾಗಬೇಕು. ಸ್ಲೋಗನ್, ಯಾರಿಗೆ ಡೈರೆಕ್ಟ್ ಭಗವಂತನ ಮೂಲಕ ಪಾಲನೆ, ವಿದ್ಯಾಭ್ಯಾಸ ಮತ್ತು ಶ್ರೇಷ್ಠ ಜೀವನದ ಶ್ರೀಮತ ಸಿಗುತ್ತದೆ ಅವರದೇ ಎಲ್ಲರಿಗಿಂತ ಶ್ರೇಷ್ಠ ಭಾಗ್ಯವಾಗಿದೆ. ಓಂ ಶಾಂತಿ.